ನನ್ನ ಸಮಸ್ತ ಕನ್ನಡದ ಕುಲ ಬಾಂಧವರಿಗೆ ಈ ನಿಮ್ಮ ಸಹೋದರ ಅನಿಲ್ ಮಾಡುವ ನಮಸ್ಕಾರಗಳು. ಕನ್ನಡದ ಡಿಂಡಿಮ ಡಾಟ್ ಕಾಮ್ ಎಂಬ ಈ ಅಂತರ್ಜಾಲದಲ್ಲಿ ನಮ್ಮ ನಾಡಿನ ಪುಟ್ಟ ಮಕ್ಕಳಿಗಾಗಿ ಮನೆಯೇ ಮೊದಲ ಪಾಠಶಾಲಾ ಎಂಬ ಪ್ರತ್ಯೇಕ ಭಾಗವನ್ನು ಪ್ರಾರಂಭಿಸಿದ್ದೇನೆ. ಸಾಮಾನ್ಯವಾಗಿ ಹೆತ್ತವರಿಗೆ ತಮ್ಮ ಮಕ್ಕಳ ಭವಿಷ್ಯದ ಕುರಿತು ಕಾಳಜಿ ಇರುವುದು ಸರ್ವೇ ಸಾಮಾನ್ಯ. ನನ್ನ ಮಗ ಆಗಾಗಬೇಕು, ನನ್ನ ಮಗಳು ಈಗಾಗಬೇಕು ಅಂತ ಕನಸು ಕಾಣೋದು ಸರ್ವೇ ಸಾಮಾನ್ಯ. ಆದರೆ ಪ್ರಸ್ತುತ ಇಂದಿನ ವೇಗವಾಗಿರುವ ತಾಂತ್ರಿಕ ಯುಗದಲ್ಲಿ ಮಕ್ಕಳ ಮೇಲೆ ಬಹಳ ಒತ್ತಡವನ್ನು ಕೊಟ್ಟು ತಪ್ಪು ಮಾಡುತ್ತಿದ್ದೇವೆ ಎಂಬುದು ನನ್ನ ಅನಿಸಿಕೆ. ಇದರಿಂದ ಮಾನಸಿಕವಾಗಿ ಮಕ್ಕಳಲ್ಲಿ ಬಹಳ ನಿರುತ್ಸಾಹ ಮೂಡುತ್ತಿರುವುದನ್ನು ನಾನು ಕಂಡಿದ್ದೇನೆ. ಆದ್ದರಿಂದ ಈ ರೀತಿಯಾಗಿ ಮಕ್ಕಳಿಗೆ ಒತ್ತಡ ಕೊಡದೆ ನಗುತ್ತಾ ಆಟವಾಡುತ್ತಾ ಅವರು ತಮ್ಮಲ್ಲಿರುವ ಶಕ್ತಿಯನ್ನು ಗುರುತಿಸಿ ಉತ್ಸಾಹದಿಂದ ಈ ಪ್ರಸ್ತುತ ಜಗತ್ತನ್ನು ಅರಿತು ಎಲ್ಲ ತಂದೆ ತಾಯಿಯರ ಕನಸುಗಳನ್ನು ನನಸು ಮಾಡುವುದರಲ್ಲಿ ಸಹಾಯವಾಗಲೆಂದು ಈ ಪ್ರಯತ್ನವನ್ನು ನಾನಿಲ್ಲಿ ಮಾಡಿದ್ದೇನೆ. ಬಹುಮುಖ್ಯವಾಗಿ ನಾನು ಪೋಷಕರಿಗೆ ಹೇಳುವುದೇನೆಂದರೆ, ಪ್ರತಿ ವಾರವೂ ನಾನೊಂದು ಮಾಹಿತಿಗಳನ್ನು ತಿಳಿಸ್ತಾ ಹೋಗ್ತೀನಿ. ಅದನ್ನು ನೀವು ಮಕ್ಕಳಲ್ಲಿ ತಪ್ಪದೆ ಪಾಲನೆ ಮಾಡುವಂತೆ ನೋಡಿಕೊಳ್ಳುವ ಜವಾಬ್ದಾರಿ ನಿಮ್ಮ ಮೇಲಿದೆ. ಹಂತ ಹಂತವಾಗಿ ನಾನು ಅದ್ಭುತ ತಂತ್ರಗಳನ್ನು ತಿಳಿಸುತ್ತಾ ಹೋಗ್ತೀನಿ. ಅದನ್ನು ನೀವು ತಿಳಿದು ಮಕ್ಕಳಿಗೆ ಅಭ್ಯಾಸ ಮಾಡಿಸುವ ಜವಾಬ್ದಾರಿ ನಿಮ್ಮ ಹೆಗಲ ಮೇಲಿದೆ. ಇಷ್ಟೇ ನಿಮ್ಮಲ್ಲಿ ನಾನು ಕೇಳುವ ವಿನಂತಿ. ಉಳಿದದ್ದನ್ನು ನಾನು ನೋಡ್ಕೊಳ್ತೀನಿ. ಜೈ ಕರ್ನಾಟಕ ಮಾತೆ.